ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಅಂಶುಮಂತನು ಯಜ್ಞಾಶ್ವವನ್ನು ತಂದುದು ಎಂಬ ನಲವತ್ತ ಒಂದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸಗರನು ಯಜ್ಞವನ್ನು ಅಶ್ವಮೇಧ ಯಾಗವನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಇಂದ್ರನು ಆ ಯಜ್ಞಾಶ್ವವನ್ನು ಕದ್ದುಕೊಂಡು ಹೋಗುತ್ತಾನೆ. ಅದನ್ನು ಪಾತಾಳ ಲೋಕದಲ್ಲಿದ್ದ ಕಪಿಲ ಮುನಿಯ ಆಶ್ರಮದಲ್ಲಿ ಬಚ್ಚಿಡುತ್ತಾನೆ. ಆ ಯಜ್ಞಾಶ್ವವನ್ನು ಹುಡುಕಿಕೊಂಡು ಸಗರನ ಅರವತ್ತು ಸಾವಿರ ಮಂದಿ ಪುತ್ರರು ಲೋಕವನ್ನೆಲ್ಲ ಲೋಕದಲ್ಲೆಲ್ಲ ಭೂಮಿಯ ಮೇಲೆ ಅತ್ಯಾಚಾರವನ್ನು ಮಾಡುತ್ತಾ ಭೂಮಿಯನ್ನು ಅಗೆಯುತ್ತಾ ಪಾತಾಳಕ್ಕೂ ಬಂದು ಅಲ್ಲಿ ಕಪಿಲ ಮುನಿಯ ಆಶ್ರಮದಲ್ಲಿ ಯಜ್ಞಾಶ್ವವನ್ನು ಕಂಡು ಕಪಿಲ ಮುನಿಯೇ ಅದನ್ನು ಕದ್ದಿರಬೇಕೆಂದು ಆತನ ಮೇಲೆ ದಬ್ಬಾಳಿಕೆ ಮಾಡಲು ಹೋಗಿ ಕಪಿಲ ಮುನಿಯ ಹುಂಕಾರದಿಂದ ಅವರೆಲ್ಲರೂ ಸುಟ್ಟು ಭಸ್ಮವಾಗುತ್ತಾರೆ. ಎಲೈ ರಾಮನೇ, ಸಗರನು ತನ್ನ ಅರವತ್ತು ಸಾವಿರ ಮಂದಿ ಮಕ್ಕಳು ಹೋಗಿ ಬಹುಕಾಲವಾದರೂ ಹಿಂತಿರುಗಿ ಬಾರದುದನ್ನು ನೋಡಿ ತೇಜಸ್ವಿಯಾದ ಅಂಶುಮಂತನೆಂಬ ತನ್ನ ಮೊಮ್ಮಗನನ್ನು ಕರೆದು, ಎಲೈ ವತ್ಸನೆ, ನೀನು ಮಹಾಶೂರನು, ಶಸ್ತ್ರಾಸ್ತ್ರ ವಿದ್ಯೆಗಳನ್ನೆಲ್ಲ ತಿಳಿದವನು. ನೀನು ತೇಜಸ್ಸಿನಿಂದ ನಮ್ಮ ಹಿರಿಯರನ್ನು ಹೋಲುತ್ತಿರುವೆ. ನಿನ್ನ ಚಿಕ್ಕಪ್ಪಂದಿರು ಕುದುರೆಯನ್ನು ಹುಡುಕುವುದಕ್ಕಾಗಿ ಹೋಗಿ ಬಹಳ ದಿನಗಳಾದವು. ಅವರನ್ನು ಕುದುರೆಯನ್ನು ಹುಡುಕಿ ಬಾ. ಈ ಭೂಮಿಯ ಕೆಳಗಿರುವ ಪ್ರಾಣಿಗಳೆಲ್ಲವೂ ಬಹಳ ವೀರ್ಯವುಳ್ಳವುಗಳು, ಆಕಾರದಲ್ಲಿಯೂ ಬಹಳ ದೊಡ್ಡವುಗಳು. ಅವುಗಳನ್ನು ನಿಗ್ರಹಿಸುವುದಕ್ಕಾಗಿ ಉತ್ತಮವಾದ ಖಡ್ಗವನ್ನು ಧನುಸ್ಸನ್ನು ತೆಗೆದುಕೊಂಡು ಹೋಗು. ನಿನಗೆ ತಡೆ ಮಾಡುವವರನ್ನು ನಿಗ್ರಹಿಸು, ಪೂಜ್ಯರಾದವರನ್ನು ನಮಸ್ಕರಿಸು. ಕುದುರೆಯನ್ನು ಕದ್ದವನು ನಿನ್ನ ಕಣ್ಣಿಗೆ ಗೋಚರಿಸಿದರೆ ಒಡನೆಯೇ ಆತನನ್ನು ಸಂಹರಿಸಿ ಯಜ್ಞಾಶ್ವವನ್ನು ತೆಗೆದುಕೊಂಡು ಬಾ. ಎಲೈ ವತ್ಸನೆ, ಹೇಗಾದರೂ ಕಾರ್ಯ ಸಾಧನೆಯನ್ನು ಮಾಡಿಕೊಂಡು ಬಂದು ನಮ್ಮ ಯಜ್ಞವನ್ನು ಕೊನೆಗಾಣಿಸುವ ಭಾರವು ನಿನ್ನದಾಗಿದೆ ಎಂದನು. ಮಹಾತ್ಮನಾದ ಸಗರನು ಹೀಗೆ ಎತ್ತಿ ಹೇಳುತ್ತಿರುವುದನ್ನು ಕೇಳಿ ಅಂಶುಮಂತನು ಧನುಸ್ಸನ್ನು ಖಡ್ಗವನ್ನು ತೆಗೆದುಕೊಂಡು ವೇಗದಿಂದ ಹೊರಟು ತನ್ನ ಚಿಕ್ಕಪ್ಪಂದರು ತೋ ಚಿಕ್ಕಪ್ಪಂದಿರು ತೋಡಿರುವ ದಾರಿಯಿಂದಲೇ ಪಾತಾಳವನ್ನು ಪ್ರವೇಶಿಸಿ ಅಲ್ಲಿ ದೈತ್ಯ ದಾನವ ರಾಕ್ಷಸಾದಿಗಳಿಂದಲೂ ಪಿಶಾಚಗಳಿಂದಲೂ ನಾಗರಿಂದಲೂ ಗರುಡರಿಂದಲೂ ಪೂಜಿಸಲ್ಪಡುತ್ತಿರುವ ದಿಗ್ಗಜವನ್ನು ಕಂಡು ಅದಕ್ಕೆ ಪ್ರದಕ್ಷಿಣೆ ಮಾಡಿ ಅದರ ಕ್ಷೇಮ ಲಾಭಗಳನ್ನು ವಿಚಾರಿಸಿದ ಮೇಲೆ ಆ ಆನೆಯನ್ನು ಕುರಿತು, ಎಲೈ ಮಹಾಗಜವೇ, ನಮ್ಮ ಚಿಕ್ಕಪ್ಪಂದಿರು ಮತ್ತು ನಮ್ಮ ಯಜ್ಞಾಶ್ವವನ್ನು ಕದ್ದುಕೊಂಡು ಹೋದ ಕಳ್ಳನ ವೃತ್ತಾಂತವನ್ನು ನೀನು ಬಲ್ಲೆಯ ಎಂದನು. ಅದಕ್ಕೆ ಆ ದಿಗ್ಗಜವು, ಎಲೈ ಅಸಮಂಜ ಪುತ್ರನೇ, ಮುಂದೆ ಹೋದರೆ ನಿನ್ನ ಕೆಲಸವು ಕೈಗೂಡುವುದು. ಶೀಘ್ರದಲ್ಲಿಯೇ ಯಜ್ಞಾಶ್ವವನ್ನು ತೆಗೆದುಕೊಂಡು ಹಿಂತಿರುಗಿ ಬರುವೆ, ಸಂದೇಹ ಪಡಬೇಡ ಎಂದಿತು. ಆಮೇಲೆ ಅಂಶುಮಂತನು ಅದೇ ದಾರಿಯನ್ನು ಹಿಡಿದು ಹೋಗುತ್ತಾ ಅಲ್ಲಲ್ಲಿ ಇದ್ದ ದಿಗ್ಗಜಗಳನ್ನು ಒಂದೊಂದಾಗಿ ಕ್ರಮವಾಗಿ ವಿಚಾರಿಸಿಕೊಂಡು ಬರುತ್ತಿರಲು ಆ ದಿಗ್ಗಜಗಳೆಲ್ಲವೂ ಆ ಅಂಶುಮಂತನನ್ನು ನೋಡಿ ನಿನಗೆ ಕುದುರೆಯು ಸಿಕ್ಕುವುದರಲ್ಲಿ ಸಂದೇಹವಿಲ್ಲ ಎಂದೇ ಹೇಳುತ್ತಿದ್ದವು. ಹೀಗೆ ಶುಭ ಸೂಚನೆಗಳಿಂದ ಮೇಲೆ ಮೇಲೆ ಈತನಿಗೆ ಉತ್ಸಾಹವು ಹೆಚ್ಚುತ್ತಾ ಬರಲು ವೇಗದಿಂದ ಮುಂದೆ ಮುಂದೆ ಹೋಗುತ್ತಿರುವಾಗ ಅಲ್ಲಿ ಒಂದಾನೊಂದು ಕಡೆಯಲ್ಲಿ ಬಿದ್ದಿದ್ದ ದೊಡ್ಡ ಭಸ್ಮ ರಾಶಿಯನ್ನು ಕಂಡನು. ಹೀಗೆ ಆ ದೊಡ್ಡ ಭಸ್ಮ ರಾಶಿಯನ್ನು ಮುಂದೆ ದಾರಿ ಇಲ್ಲದಿರುವುದನ್ನು ನೋಡಿದೊಡನೆ ತನ್ನ ಚಿಕ್ಕಪ್ಪಂದಿರೇ ಈ ಅವಸ್ಥೆಯನ್ನು ಹೊಂದಿರುವರೆಂದು ನಿಶ್ಚಯಿಸಿ ಬಹಳ ದುಃಖವುಳ್ಳವನಾಗಿ ಪ್ರಲಾಪಿಸುತ್ತಿದ್ದನು. ಮತ್ತು ಸ್ವಲ್ಪ ದೂರದಲ್ಲಿ ತನ್ನ ಯಜ್ಞದ ಕುದುರೆಯು ಮೀಯುತ್ತಿರುವುದನ್ನು ಕಂಡನು. ಆಗ ಬಹಳ ದುಃಖದಿಂದಲೂ ಸಂಕಟದಿಂದಲೂ ಕೂಡಿದವನಾಗಿ ಆ ಪಿತೃಗಳಿಗೆ ಸಂಚಯನವೇ ಮೊದಲಾದ ಜಲಕ್ರಿಯೆಗಳನ್ನು ಮಾಡಬೇಕೆಂದು ನೀರನ್ನು ಹುಡುಕಲು ಅಲ್ಲಿ ಒಂದು ಸರಸ್ಸಾದರೂ ಕಾಣಿಸಲಿಲ್ಲ. ಆಗ ಆತನು ಬಹಳ ಚಿಂತೆಯಿಂದ ಮುಂದು ತೋರದೆ ಕ್ಷಣ ಕಾಲವಿದ್ದು ಆಮೇಲೆ ತಲೆ ಎತ್ತಿ ಮೇಲೆ ನೋಡಲು ಅಲ್ಲಿ ತನ್ನ ಚಿಕ್ಕಪ್ಪಂದಿರಿಗೆ ಸೋದರ ಮಾವನಾಗಿಯೂ ಪಕ್ಷಿರಾಜನಾಗಿಯೂ ವಾಯುವಿಗೆ ಸಮಾನವಾದ ವೇಗವುಳ್ಳವನಾಗಿಯೂ ಇರುವ ಗರುಡನನ್ನು ಕಂಡನು. ವಾಸ್ತವದಲ್ಲಿ ಸಗರ ಮಹಾರಾಜನ ಎರಡನೆಯ ಪತ್ನಿಯಾದ ಸುಮತಿಯು ಗರುಡನ ತಂಗಿಯಾಗಿರುತ್ತಾಳೆ. ಆ ಸುಮತಿಯ ಮಕ್ಕಳೇ ಈ ಅರವತ್ತು ಸಾವಿರ ಮಂದಿ ಸಗರ ಪುತ್ರರು. ಆಗ ಆ ಗರುಡನು ಈ ಅಂಶುಮಂತನು ಹಿಂದೆ ಚಿಂತಿಸುತ್ತಾ ತನ್ನನ್ನೇ ನೋಡುತ್ತಿರುವುದನ್ನು ಕಂಡು, ಎಲೈ ಪುರುಷ ಶ್ರೇಷ್ಠನೇ, ದುಃಖಿಸಬೇಡ. ಈ ನಿನ್ನ ಚಿಕ್ಕಪ್ಪಂದಿರು ಹೀಗೆ ಸತ್ತಿರುವುದು ಲೋಕಕ್ಷೇಮಕ್ಕಾಗಿಯೇ ಅಲ್ಲದೆ ಬೇರೆಯಲ್ಲ. ಏಕೆಂದರೆ ಭವಿಷ್ಯದಲ್ಲಿ ಗಂಗಾ ನದಿಯನ್ನು ಭೂಮಿಗೆ ತರುವುದಕ್ಕೆ ಈ ಕಾರ್ಯವು ನಡೆಯಲೇಬೇಕಾಗಿತ್ತು. ಎಣೆಯಿಲ್ಲದ ಮಹಿಮೆಯುಳ್ಳ ಈ ಕಪಿಲ ಮಹಾಮುನಿಯಿಂದಲೇ ಇವರು ಹೀಗೆ ದಗ್ಧರಾಗಿರುವರು. ಇವರೆಲ್ಲರಿಗೂ ಆ ಬ್ರಾಹ್ಮಣನಿಂದ ಮರಣ ಉಂಟಾಗಿರುವುದರಿಂದ ಇವರಿಗೆ ಈ ಲೋಕದಲ್ಲಿರುವ ನೀರಿನಿಂದ ಜಲಕ್ರಿಯೆಯನ್ನು ಮಾಡುವುದು ಉಚಿತವಲ್ಲ. ಅಂದರೆ ಸಾಮಾನ್ಯವಾಗಿ ಯಾವ ವ್ಯಕ್ತಿ ಚಾಂಡಾಲರಿಂದಲೂ ಜಲದಿಂದಲೂ ಸರ್ಪಗಳಿಂದಲೂ ಸಿಡಿಲಿನಿಂದಲೂ ಬ್ರಾಹ್ಮಣರಿಂದಲೂ ಕೋರೆಯುಳ್ಳ ಕ್ರೂರ ಜಂತುಗಳಿಂದಲೂ ಪಶುಗಳಿಂದಲೂ ಮರಣ ಉಂಟಾಗುವುದು ಕೇವಲ ಅತ್ಯಂತ ಹೆಚ್ಚಿನ ಪಾಪಕರ್ಮಗಳನ್ನು ಮಾಡಿರುವವರಿಗೆ ಹೊರತು ಬೇರೆಯವರಿಗಲ್ಲ. ಆದ್ದರಿಂದ ಅಂತಹವರಿಗೆ ಸಾಧಾರಣವಾದ ಜಲತರ್ಪಣ ಪಿಂಡತರ್ಪಣಗಳನ್ನು ಮಾಡಿದರೂ ಕೂಡ ಅದರಿಂದ ಉಪಯೋಗವಿಲ್ಲವೆಂಬುದು ಇದರ ಹಿಂದಿನ ಅರ್ಥವು.
ಆ ಕಾರಣದಿಂದಾಗಿ ವತ್ಸನೆ, ಇವರಿಗೆ ಸದ್ಗತಿಯನ್ನು ಹೊಂದಿಸಬೇಕಾದರೆ ಹಿಮವತ್ ಪರ್ವತನ ಪರ್ವತದ ಜ್ಯೇಷ್ಠ ಪುತ್ರಿಯಾಗಿ ಲೋಕಪಾವನಿಯೆಂದು ಖ್ಯಾತಿ ಹೊಂದಿದ ಗಂಗಾನದಿಯನ್ನು ಕರೆತಂದು ಈ ಬೂದಿಯ ರಾಶಿಯನ್ನು ತೇಲಿಸು. ಅದರಿಂದ ಅವರೆಲ್ಲರಿಗೂ ಸ್ವರ್ಗ ಪ್ರಾಪ್ತಿಯಾಗುವುದು. ಮತ್ತು ಎಲೈ ಆಯುಷ್ಮಂತನೇ, ಅದು ಹಾಗಿರಲಿ, ಮೊದಲು ಈ ಯಜ್ಞದ ಕುದುರೆಯನ್ನು ತೆಗೆದುಕೊಂಡು ಹೋಗಿ ನಿನ್ನ ತಾತನಾದ ಸಗರ ಚಕ್ರವರ್ತಿಯ ಯಜ್ಞವನ್ನು ಪೂರ್ತಿ ಮಾಡಿಸು ಎಂದನು. ಇದನ್ನು ಕೇಳಿದೊಡನೆಯೇ ಅಂಶುಮಂತನು ಬಹುವೇಗದಿಂದ ಕುದುರೆಯೊಡನೆ ಹಿಂತಿರುಗಿ ಬಂದು ದೀಕ್ಷೆಯನ್ನು ವಹಿಸಿದ್ದ ಆ ಸಗರನಿಗೆ ಕುದುರೆಯನ್ನೊಪ್ಪಿಸಿ ನಡೆದ ವೃತ್ತಾಂತವನ್ನು, ಗರುಡನು ಹೇಳಿದ ವಿಷಯವನ್ನು ತಿಳಿಸಿದನು. ಇದನ್ನು ಕೇಳಿ ಸಗರನು ಬಹಳ ದುಃಖಿತನಾಗಿದ್ದು ಕೊನೆಗೆ ಶಾಸ್ತ್ರೋಕ್ತವಾಗಿ ಯಜ್ಞವನ್ನು ಪೂರ್ತಿ ಮಾಡಿಕೊಂಡು ತನ್ನ ಪಟ್ಟಣಕ್ಕೆ ಬಂದು ಸೇರಿದನು. ಆದರೆ ತನ್ನ ಮಕ್ಕಳ ಜಲಕ್ರಿಯೆಗಾಗಿ ಗಂಗೆಯನ್ನು ತರುವುದಕ್ಕೆ ಉಪಾಯವೇನೆಂದು ಈತನಿಗೆ ಬಹುಕಾಲದವರೆಗೆ ತೋರಲೇ ಇಲ್ಲ. ಹಾಗೆಯೇ ಮೂವತ್ತು ಸಾವಿರ ವರುಷಗಳವರೆಗೂ ರಾಜ್ಯವನ್ನು ಪಾಲಿಸುತ್ತಿದ್ದು ಸ್ವರ್ಗಸ್ಥನಾದನು. ಇಲ್ಲಿಗೆ ನಲವತ್ತೊಂದನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.